ಇವತ್ತು ನಮ್ಮಲ್ಲಿ ಪಂಚ ಕರ್ಮೇಂದ್ರಿಯಗಳದವ, ಪಂಚ ಜ್ಞಾನೇಂದ್ರಿಯಗಳದವ ದೇಹದೊಳಗೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಜೊತೆಗೆ ಏನಂತ ಕೇಳಿದ್ರೆ ದೇಹದೊಳಗೆ ಕೈ ಕಾಲುಗಳು ಇವೆಲ್ಲ ಏನಂತ ಕೇಳಿದ್ರೆ ದಶೇಂದ್ರಿಯಗಳಂತ ಕರೀತಾರೆ ಇವಕ್ಕ. 10 ಇಂದ್ರಿಯಗಳು. ಈ 10 ಇಂದ್ರಿಯಗಳಿಂದ ಮನುಷ್ಯ ಏನಂತ ಕೇಳಿದ್ರೆ ಏನೇನೋ ತಪ್ಪು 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 ಮಾಡ್ತಾ ಇದ್ದಾನೆ, ಪಾಪದ ಕಾರ್ಯವನ್ನು ಮಾಡ್ತಾನೆ. ಅದಕ್ಕೋಸ್ಕರವಾಗಿ ನೀ ಮಾಡಿರ್ತಕ್ಕಂಥ ಪಾಪ ಜೀವನೇ, ನೀನು ಮಾಡಿಕೊಂಡಿರ್ತಕ್ಕಂಥ ಪಾಪ ನಿನ್ನೊಳಗೆ ಇದ್ಕೊಂಡು ಜನ್ಮ ಜನ್ಮಾಂತರದೊಳಗೆ ನೀನು ದುಃಖಕ್ಕೆ ತರಗೊಡಬಾರ್ದು, ಅದು ದುಃಖಕ್ಕೆ ತಳ್ಳಬಾರ್ದು, ಭವಸಾಗರದೊಳಗೆ ತಳ್ಳಬಾರ್ದು. ಅದಕ್ಕೋಸ್ಕರವಾಗಿ ನಿನ್ನ ಪಾಪವನ್ನು ತೊಳ್ಕೋಬೇಕಾದ್ರೆ ಏನು ಮಾಡತ್ತ ಕೇಳಿದ್ರ, ಸಿ ಅಂತಕ್ಕಂಥ ಶಬ್ದ ಏನು ಮಾಡ್ತದ, ನಿನ್ನ ಶರೀರದಾಗಿರ್ತಕ್ಕಂಥ, ನಿನ್ನ ದೇಹದೊಳಗಿರ್ತಕ್ಕಂಥ, ನಿನ್ನ ಮನುಷ್ಯನಾಗಿರ್ತಕ್ಕಂಥ, ನಿನ್ನ ಇಂದ್ರಿಯೊಳಗಿರ್ತಕ್ಕಂಥ ಎಲ್ಲಾ ಪಾಪಗಳನ್ನ ಸಿ ಅಂತಕ್ಕಂಥ ಶಬ್ದ ಹೊರಗೆ ಹಾಕ್ತದ, ಹೊರಗೆ ಹಾಕ್ತದ, ಹೊರಗೆ ಹಾಕ್ತದ, ದೇಹದಿಂದ ಹೊರಗೆ ಹಾಕ್ತದ. ಪರೀಕ್ಷೆ ಮಾಡ್ರಿ, ಸಿ ಅನ್ನುವ ಶಬ್ದ ದೇಹದಿಂದ ಪಾಪವನ್ನು ಹೊರಗೆ ಹಾಕ್ತದ. ವ ಅಂತಕ್ಕಂಥ ಶಬ್ದ ಹಂಗಂತ ಕೇಳಿದ್ರೆ ಅದು ಡೋರ್ ಲಾಕ್ ಮಾಡ್ತದ. ಡೋರ್ ಲಾಕ್ ಅಂದ್ರೆ ಪಾಪ ಒಂದ್ಸಲ ದೇಹದಿಂದ ಹೊರಗೆ ಬತ್ತಂದ್ರ ವ ಅಂತಕ್ಕಂಥ ಶಬ್ದ ಎರಡು ತುಟಿ ಮುಚ್ಕೋತು ಅಂದ್ರೆ ನಿಮ್ಮ ಶರೀರದಿಂದ ಹೋಗಿದ ಪಾಪ ಹೊರಳಿ ನಿಮ್ಮ ದೇಹದಾಗ ಬರಬಾರ್ದಂತ ತಿಳ್ಕೊಂಡು ಎರಡೂ ತುಟಿಗಳನ್ನ ಬಂದ್ ಮಾಡ್ತಕ್ಕಂಥ ಶಕ್ತಿ ವ ಎನ್ನುವ ಶಬ್ದದಲ್ಲಿ ಅದ. ಅದಕ್ಕೋಸ್ಕರವಾಗಿ ಶಿವ ಅಂತಕ್ಕಂಥ ಶಬ್ದದೊಳಗೆ ಎಂಥ ಮಹತ್ವದ ಅಂತ ಕೇಳಿದ್ರೆ ನಿಮ್ಮ ಪಾಪವನ್ನ ದೂರ ತಳ್ತದ, ಪಾಪವನ್ನ ಹೊರಗೆ ಹಾಕ್ತದ, ಪಾಪವನ್ನ ಕಡಿಗೆ ಮಾಡ್ತದ, ಪಾಪವನ್ನ ನಾಶ ಮಾಡ್ತದ. ಆ ಮಾಡಿರ್ತಕ್ಕಂಥ ಪಾಪ ಹೊಳ್ಳಿ ದೇಹದೊಳಗೆ ಬರಬಾರ್ದ ತಿಳ್ಕೊಂಡು ವ ಶಬ್ದ ಅಂತಕ್ಕಂಥದ್ದು ನಿಮ್ಮ ತುಟಿಯನ್ನು ಮುಚ್ತದ. ಪರೀಕ್ಷೆ ಮಾಡ್ಕೋರಿ, ನಾ ಹೇಳು ಮಾತು ಪರೀಕ್ಷೆ ಮಾಡ್ಕೋರಿ. ಅದಕ್ಕೋಸ್ಕರವಾಗಿ ಶಿವ ಅಂತಕ್ಕಂಥ ಶಬ್ದದೊಳಗೆ ಅಂತ ಶಕ್ತಿ ಐತೆ ಅಂತ ತಿಳ್ಕೊಂಡು ಜ್ಞಾನಿಗಳು ಹೇಳ್ಕೊತ ಬಂದಾರೆ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಕುತ್ಕೊಂಡಿರಿ. ಯಾವಾಗಲೂ ದೇವರ ನಾಮಸ್ಮರಣೆಯನ್ನ, ಗುರುವಿನ ನಾಮಸ್ಮರಣೆಯನ್ನ, ಶರಣರ ನಾಮಸ್ಮರಣೆಯನ್ನ, ಮಹಾತ್ಮರ ನಾಮಸ್ಮರಣೆಯನ್ನ ನಾಲಿಗೆ ಯಾವಾಗಲೂ ನುಡಿತಿರ್ಬೇಕಂತ. ನಾಲಿಗೆಯಿಂದ ಪಂಚಾಕ್ಷರ ಮಂತ್ರ ಜಪ ಮಾಡ್ಬೇಕಂತ, ನಾಲಿಗೆಯಿಂದ ಗಾಯತ್ರಿ ಮಂತ್ರ ಜಪ ಮಾಡ್ಬೇಕಂತ, ನಾಲಿಗೆಯಿಂದ ದೇವಿ ಮಂತ್ರವನ್ನು ಜಪ ಮಾಡ್ಬೇಕಂತ, ನಾಲಿಗೆಯಿಂದ ದುರ್ಗಾ ಮಂತ್ರವನ್ನು ಜಪ ಮಾಡ್ಬೇಕಂತ. ಈ ನಾಲಿಗೆ ಏನಂತ ಕೇಳಿದ್ರೆ, ನಾಲಿಗೆ ಕೆಲಸ ಏನದಂತಕ್ಕಂಥ ಮಾತು ಕೇಳಿದ್ರೆ ಅದು ಎದರೊಳಗೆ ಸಿಕ್ಕಿಲ್ಲ, ಬಹಳ ಸ್ವಚ್ಛದ ನಾಲಿಗೆ. ಅದಕ್ಕೆ ಹೇಳ್ತದ ಜೀವನದೊಳಗೆ ಹೆಂಗಂತ ಕೇಳಿದ್ರೆ ನಾಲಿಗೆ ಏನ್ ಮಾಡ್ತದಕ್ಕೆ ಪರಿಶುದ್ಧದ. ಅದಕ್ಕೆ ಹೇಳ್ತಾರ ಆ ನಾಲಿಗೆಯಿಂದ ನಾವು ಅಂಥದ್ದು ಇಂಥದ್ದು ಮಾತಾಡೋ ಬದಲಿ ಈ ಶಿವನಾಮ ಸ್ಮರಣೆಯನ್ನ, ಶಿವಪಂಚಾಕ್ಷರ ಮಹಾಮಂತ್ರವನ್ನ ಉಚ್ಚಾರ ಮಾಡೋದ್ರಿಂದ, ಅದನ್ನ ನುಡಿಯೋದ್ರಿಂದ ಏನಾಗ್ತದೆ ಅಂತಕ್ಕಂಥ ಮಾತಕ್ಕೆ ಹೇಳ್ತಾರೆ. ಈ ಪಂಚಾಕ್ಷರಿ ಮಹಾಮಂತ್ರ, ಶಿವ ಅಂತಕ್ಕಂಥ ಮಹಾಮಂತ್ರ ಇದು ಬಹಳ ದೊಡ್ಡದಂತ. ಇದರಂತ ದೊಡ್ಡದು ಯಾವುದು ಅಲ್ಲ ಜಗತ್ನ್ಯಾಗ.
ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಕೋಟಿ ಬೇರೆ ಬೇರೆ ವಿದ್ಯೆಗಳದಾವ. ತಂತ್ರ ವಿದ್ಯೆದ, ಮಂತ್ರ ವಿದ್ಯೆದ, ಕುತಂತ್ರ ವಿದ್ಯೆದ, ಪರತಂತ್ರ ವಿದ್ಯೆದ, ಅನಂತ ವಿದ್ಯೆಗಳದಾವ. ಎಲ್ಲ ವಿದ್ಯೆಗಳಿದ್ರೂ ಸಹಿತೆ, ಆದ್ರೆ ಎಲ್ಲ ಅನೇಕ ಮಂತ್ರಗಳಿದ್ರು ಸಹಿತೆ, ಎಲ್ಲ ಮಂತ್ರಗಳಿಗೆ ತಾಯಿ ಯಾವುದು ಅಂತಕ್ಕಂಥ ಮಾತು ಕೇಳಿದ್ರೆ ಪರಮ ಪಾವನವಾಗಿರ್ತಕ್ಕಂಥ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರ ಏನದ ಬಹಳ ಶ್ರೇಷ್ಠದಂತಕ್ಕಂಥ ಮಾತು ಹೇಳ್ತಾರೆ. ಓಂ ನಮಃ ಶಿವಾಯ ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಅಂತ ಯಾವ ಪಂಚಾಕ್ಷರ ಮಹಾಮಂತ್ರವನ್ನ ಇಲ್ಲಿ ಬಂದು ಕುತ್ಕೊಂಡು ಸುಮ್ಮನೆ ಕುಂದ್ರಬಾರ್ದಂತ. ಈ ಮಠದೊಳಗೆ ನೀವು ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡಿದ್ರೆ ಅದರ ಫಲ ನಿಮಗೂ ಸಿಗ್ತದೆ, ನಿಮ್ಮ ಜೀವನನೂ ಧನ್ಯ ಆಗ್ತದೆ. ಅದಕ್ಕಾಗಿ ಹೇಳ್ತಾರ, ಆ ಎಲ್ಲಾ ಮಂತ್ರಗಳೊಳಗ ತಾಯಿ ಇದ್ದಂಗ ಪಂಚಾಕ್ಷರಿ ಮಂತ್ರ, ಎಲ್ಲಾ ಮಂತ್ರದೊಳಗ ಮೇರು ಇದ್ದಂಗ ಪಂಚಾಕ್ಷರಿ ಮಂತ್ರ, ಎಲ್ಲಾ ಮಂತ್ರದೊಳಗ ರಾಜ ಇದ್ದಂಗ ಈ ಪಂಚಾಕ್ಷರಿ ಮಂತ್ರ ಅಂತ ಹೇಳ್ತಾರೆ. ಎಲ್ಲ ಲಿಂಗ ಮಹಾರಾಜರು 7 ಕೋಟಿ ಜಪ ಮಾಡಿದರು, ಇದೇ ಮಂತ್ರವನ್ನು ಉದ್ಧಾರ ಮಾಡಿದ್ರು, ಎಷ್ಟೋ ಮಠಗಳನ್ನು ಕಟ್ಟಿದರು. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರಿಗೆ ಭಂತನಾಳ ಶ್ರೀಗಳು ಇದೇ ಮಂತ್ರ ಉಪಚರಣೆ ಮಾಡಿದರು. ಸಿದ್ಧಲಿಂಗ ಮಹಾರಾಜರು ಅಣಿಮ, ಮಹಿಮಾ, ವರಿಮಾ, ಗರಿಮಾ, ಲಗಿಮಾ ಅಂತ ತಿಳ್ಕೊಂಡು ಅಷ್ಟಮಾ ಸಿದ್ಧಿಗಳನ್ನು ಕೈಯೊಳಗೆ ಸ್ವಾಧೀನ ಮಾಡಿಕೊಂಡ್ರು. ಜೊತೆಗೆ ಇವತ್ತ ನವಲಗುಂದದ ನಾಗಲಿಂಗಪ್ಪಗ ಈ ಒಂದು ಮಂತ್ರದಿಂದ ಅದ್ವೈತ ಪರಮ ಶಕ್ತಿಯ ತುತ್ತುದಿಗೆ ಏರಿದ. ಭಕ್ತಿ ಭಾಂಡಾರಿ ಮಹಾಮಂತ್ರ, ಭಕ್ತಿ ಭಾಂಡಾರಿ ಬಸವಣ್ಣವರು ಈ ಮಂತ್ರದಿಂದಲೇ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಶಿವತತ್ವವನ್ನು ಪ್ರಚಾರ ಮಾಡಿದರು. ಜೊತೆಗೆ 7.5 ಮೊಳದ ಕಲ್ಲ ಮೇಲೆ ಹಗಲು ರಾತ್ರಿ ಶಿವಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿ ಜಗತ್ತಿನೊಳಗೆ ಪ್ರಸಿದ್ಧರಾದರು. ಯಾರತ್ತಿ ಕೇಳಿದ್ರೆ ಹಾಸ್ಗೊಳಕ್ಕಿಲ್ಲ, ಹೊಚ್ಕೊಳಕ್ಕಿಲ್ಲ, ಮಹಾರೂಢರಾಗಿರ್ತಕ್ಕಂಥ ಸಿದ್ಧಾರೂಢರು ಇದೇ ಮಂತ್ರ ಬಲದಿಂದಲೇ ಜಗತ್ ಪ್ರಸಿದ್ಧರಾದರು ಸಿದ್ಧಾರೂಢರು. ಅದಕ್ಕೆ ಹೇಳ್ತಾರೆ ಮಂತ್ರದೊಳಗ ಬಹಳ ಶಕ್ತಿಯದ ಈ ಪಂಚಾಕ್ಷರ ಮಹಾಮಂತ್ರ ಅಂತಕ್ಕಂಥದ್ದು. ಅದಕ್ಕೆ ಸಿದ್ಧಾಂತ ಶಿಖಾಮಣಿ ಒಳಗೆ ಒಂದು ಮಾತು ಹೇಳ್ತಾರೆ ಜಗದ್ಗುರು ರೇಣುಕ ಭಗವತ್ಪಾದರು. ಎಷ್ಟು ಸುಂದರವಾಗಿ ಹೇಳ್ತಾರೆ ಈ ಮಾತ. ಸಪ್ತಕೋಟೀಸು ಮಂತ್ರೀಸು ಮಂತ್ರ ಪಂಚಾಕ್ಷರೋ ಮಹಾನ್. ಏನ್ ಹೇಳ್ತಾರ? ಸಪ್ತಕೋಟೇಸು ಮಂತ್ರೇಸು ಮಂತ್ರ ಪಂಚಾಕ್ಷರೋ ಮಹಾನ್. ಬ್ರಹ್ಮ ವಿಷ್ಣು ದೇವಾದಿ ದೇವತೆಗಳು ಒಂದೇ ಶಂಭು ಮಹತ್ತರಂ. ಅನೇಕ ದೇವತೆಗಳು, ಅನೇಕ ರಾಕ್ಷಸರು, ಅನೇಕ ಗಂಧರ್ವರು, ಅನೇಕ ಯಕ್ಷರರು, ಅನೇಕ ಅಶ್ವಿನಿ ಕುಮಾರರು, ದೇವಾನುದೇವತೆಗಳೆಲ್ಲ ಈ ಮಂತ್ರವನ್ನು ಜಪ ಮಾಡಿ ಏನು ಪಡೆದ್ರು ಅಂತಕ್ಕಂಥ ಮಾತು ಕೇಳಿದ್ರೆ, ಯಾವ ಶಿವಮಂತ್ರವನ್ನು ಜಪವನ್ನು ಮಾಡಿ ಈ ಜನ್ಮವನ್ನು ಪಾವನ ಮಾಡಿ ಕೈಲಾಸವನ್ನು ಪಡೆದಿರ್ತಕ್ಕಂಥ ಇತಿಹಾಸ ಈ ಮಂತ್ರದೊಳಗದ.
ಅದಕ್ಕೆ ಬಂದು ಕುತ್ಕೊಂಡು ಹಿಂಗೆ ಗಪ್ಪಾಗಿ ಕುಂದ್ರಬೇಡ. ಮಠದಾಗ ಬಂದಿಂದ ಕಲಿಬಿಲಿ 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 ಅಂತ ಮಾತಾಡಬಾರ್ದು. ಏನಿರ್ಬೇಕು ಅಂತಕ್ಕಂಥ ಮಾತು ಕೇಳಿದ್ರೆ ಇಲ್ಲೆಲ್ಲ ಪಂಚಾಕ್ಷರ ಮಹಾಮಂತ್ರನೇ ಉಚ್ಚಾರ ನಡೀತಿರ್ಬೇಕಂತ. ಅದಕ್ಕೆ ಹೇಳ್ತಾರೆ, ವೇದಗಳು ನಾಲ್ಕು, ವೇದಗಳು ನಾಲ್ಕು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಆಗಮಗಳು 28, ಆಗಮಗಳು 28, ಉಪನಿಷತ್ತುಗಳು 108, ಶ್ರುತಿಗಳು 108, ಸ್ಮೃತಿಗಳು 108. ಏನೆಲ್ಲ 4 ವೇದ ಓದ್ರಿ, 28 ಆಗಮ ಓದ್ರಿ, ಶ್ರುತಿಗಳು ಓದ್ರಿ, ಸ್ಮೃತಿಗಳು ಹೋದ್ರಿ, ಏನೆಲ್ಲವೂ ತಿಳ್ಕೊಂಡ್ರು ಸಹಿತ ಅವೆಲ್ಲ ಎದರಿಂದ ಅಂತಕ್ಕಂಥ ಮಾತು ಕೇಳಿದ್ರೆ ಅದರ ಎಲ್ಲ ಸರ್ವಶಕ್ತಿ ಎದರಿಂದ ಉತ್ಪನ್ನ ಆಗಿದೆ ಅಂತ ಕೇಳಿದ್ರೆ ಈ ಶಿವ ಅಂತಕ್ಕಂಥ ಎರಡು ಶಬ್ದದಿಂದಲೇ ಜಗತ್ತು ವ್ಯಾಪಿಯಾಗಿದೆ ಅಂತಕ್ಕಂಥ ಮಾತು ಹೇಳಬೇಕಾಗಿದೆ, ಶಿವ ಅನ್ನುವ ಶಬ್ದದಿಂದ. ಅದಕ್ಕೆ ಹೇಳ್ತಾರೆ ಶಿವ ಅಂತಕ್ಕಂಥ ಶಬ್ದದೊಳಗೆ, ಅದಕ್ಕೆ ಹೇಳ್ತಾರೆ ಅಂತ ಶಿವ ಅಂತಕ್ಕಂಥ ಶಬ್ದ ನಮಗ ಪಾಪ ಅಂತಕ್ಕಂಥದ್ದು ದೂರ ಮಾಡ್ತದ, ಸ್ವಚ್ಛವನ್ನಾಗಿ ಮಾಡ್ತದ. ಅದಕ್ಕೆ ಹೇಳಿದರು ಒಂದು ಮಾತ, ಏನು ಬಹಳ ಸುಂದರವಾಗಿ ಬಸವಣ್ಣವ್ರು ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರು, ವಸ್ತ್ರ ಮಾಸಿದೊಡೆ ಮಡಿವಾಳನಿಗಿಕ್ಕುವರು, ಮನದ ಮೈಲಿಗೆಯನ್ನು ತೊಳೆಯಬೇಕಾದ್ರೆ ಏನಂತ ಕೇಳ ಮಹಾಮಂತ್ರವನ್ನು ಉಚ್ಚರಿಸು, ನಿನ್ನ ಎಲ್ಲ ಮನಸ್ಸಿನ ಮೈಲಿಗೆ ಸ್ವಚ್ಛ ಆಗ್ತದಂತಕ್ಕಂಥ ಮಾತು ಬಸವಣ್ಣವ್ರು ಹೇಳ್ತಾರೆ. ಅದನ್ನೇ ಷಣ್ಮುಖ ಶಿವಯೋಗಿಗಳು ಬಹಳ ಸುಂದರವಾಗಿ ಹೇಳಿದ್ರಿ ಪಂಚಾಕ್ಷರ ಮಂತ್ರವನ್ನು ಕುರಿತು. ಷಣ್ಮುಖ ಶಿವಯೋಗಿಗಳು ಬಹಳ ಸುಂದರವಾಗಿ ಬರೀತಾರೆ. ಎಷ್ಟು ಚಂದ ಹೇಳ್ಯಾರ. ಶಿವಮಂತ್ರವೆನಗೆ ಕಾಮಧೇನು, ಶಿವಮಂತ್ರವೆನಗೆ ಕಲ್ಪವೃಕ್ಷ, ಶಿವಮಂತ್ರವೆನಗೆ ಮರುಜೀವಣಿ, ಶಿವಮಂತ್ರವೆನಗೆ ಚಿಂತಾಮಣಿ, ಶಿವಮಂತ್ರವೆನಗೆ ಪರುಷದ ಖಣಿ. ಶಿವಮಂತ್ರ ಅಂತಕ್ಕಂಥದ್ದು ಏನಂತ ಕೇಳಿದ್ರೆ ನನ್ನ ಜೀವನವನ್ನ ಏನು ಮಾಡಿದಂತ ಕೇಳಿದ್ರೆ ಈ ನರಜನ್ಮ ಅಂತಕ್ಕಂಥದ್ದು ಹೋಗಿ ಹರಜನ್ಮ ಮಾಡ್ತಕ್ಕಂಥ ಶಕ್ತಿ ಎದ್ರಾಗದಂತ ಕೇಳಿದ್ರೆ ಶಿವ ಪಂಚಾಕ್ಷರಿ ಮಂತ್ರದಲ್ಲಿ ಐತಂತಕ್ಕಂಥ ಮಾತು ಹೇಳ್ತಾರೆ. ಶಿವ ಪಂಚಾಕ್ಷರಿ ಮಂತ್ರದೊಳಗೆ ಅಷ್ಟು ಅಡಕದ. ಏನ್ರಿ ನೀವು ಭಾಳ ದೊಡ್ಡ ದೊಡ್ಡ ದೊಡ್ಡದು ಹೇಳಕತ್ತಿಲ್ಲ, ಭಾಳ ಸಣ್ಣದ ಹೇಳಿ ನಾನು. ನೀವು 4 ವೇದ ಓದೋದಾಗುದಿಲ್ಲ ನಿಮ್ಮ ಕೈಲೇ, ಆಗಮಗಳು ಓದೋದಾಗುದಿಲ್ಲ, ಉಪನಿಷತ್ತುಗಳು ಓದೋದಾಗುದಿಲ್ಲ, ಶ್ರುತಿ ಸ್ಮೃತಿಗಳು ಓದೋದಾಗುದಿಲ್ಲ. ಅದಕ್ಕಾಗಿ ಹೇಳಿದ್ರು, ನೀನೇನೇನೋ ಮಾಡ್ಲಿಕ್ಕೆ ಹೋಗಬೇಡ.
ಏನೋ ಮಾಡ್ಲಿಕ್ಕೆ ಹೋಗಬೇಡ. ಬಹಳ ಸರಳ, ಬಹಳ ಸುಂದರವಾಗಿ ಹೇಳ್ಯಾರ ಒಂದೇ ಮಾತ. ನೀನು ಲಕ್ಷ ಲಕ್ಷ ಗ್ರಂಥಗಳನ್ನ ಓದೋದ ಅವಶ್ಯಕತೆ ಇಲ್ಲ, ಆದ್ರೆ ಎಲ್ಲದರ ಸಾರ ಎದರೊಳಗದ, ಒಂದು ರುದ್ರಾಧ್ಯಾಯದೊಳಗದ. ರುದ್ರಾಧ್ಯಾಯ, ರುದ್ರ ಅಂತಕ್ಕಂಥದ್ದೇನದ? ಪರಮಾತ್ಮನ ದಿವ್ಯ ಶಕ್ತಿ ಅದರೊಳಗೆ. ರುದ್ರ ಪಠನ ಅಂತಕ್ಕಂಥದ್ದು, ರುದ್ರ ಶಬ್ದ ಅಂತಕ್ಕಂಥದ್ದು, ರುದ್ರನ ಉಚ್ಚಾರ ಅಂತಕ್ಕಂಥದ್ದು, ರುದ್ರಂಗೆ ಕೊಡ್ತಕ್ಕಂಥ ಸ್ವಹಕಾರ ಅಂತಕ್ಕಂಥದ್ದು ಒಂದ್ಸಲ ನಮ್ಮ ಕಿವಿಯೊಳಗೆ ಬಿತ್ತು ಆ ಮಂತ್ರದ ಶಕ್ತಿ ಅಂದ್ರೆ ನಮ್ಮ ಪಾಪಗಳು ದುರಿತಗಳು ಓಡಿ ಹೋಗ್ತಾವ. ಆ ರುದ್ರ ಶಕ್ತಿಯನ್ನ ನಾವು ಇವತ್ತ ಒಂದು ಶಿಲೆಗೆ ಅಭಿಷೇಕವನ್ನ ಮಾಡೋದ ಪ್ರಕಾರ ನಿತ್ಯದಲ್ಲಿ ತ್ರಿಕಾಲಪೂರ್ವಕವಾಗಿ ಲಿಂಗಕ್ಕೆ ನಾವು ರುದ್ರಾಭಿಷೇಕ ಮಾಡಿದೆವಂದ್ರೆ ಅದರಲ್ಲಿ ಒಂದು ಚೈತನ್ಯ ಶಕ್ತಿ ಬರ್ತದಂತ ಹೇಳ್ತಾರೆ ಜ್ಞಾನಿಗಳು. ಅದಕ್ಕೆ ಶ್ರೀಶೈಲದೊಳಗ ತ್ರಿಕಾಲ ರುದ್ರಾಭಿಷೇಕ ಮಲ್ಲಿಕಾರ್ಜುನ ನಡೀತದೆ. ಅದಕ್ಕೋಸ್ಕರವಾಗಿ ಮತ್ತೆ ನಾಳೆ ಸಮಯ ಬಂದಾಗ ಮುಂದೆ ನಾನೇನಂತ ಕೇಳಿದ್ರೆ ಈ ಮುಂದಿನ ಭಾಗವನ್ನ ತಮಗೆಲ್ಲ ನಾನು ಉಪದೇಶ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಸಮಯ ಆಗ್ಯದ. ಈಗಾಗಲೇ ನಮ್ಮ ಖಾಸ್ಗತೇಶ್ವರ ಮಠದ ಸಿದ್ಧಲಿಂಗ ದೇವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರವರನ್ನು ಸ್ವಾಗತ ಮಾಡ್ಕೋಬೇಕಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ.